ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ನೋಡಿ ಸಂಪಣ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮೊನ್ನೆ ಇಡ್ಲಿ ರವೆಯಲ್ಲಿ ಇಡ್ಲಿ ಮಾಡಿದ್ದೆ, ನಿಮಗೂ ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇಡ್ಲಿ ರವೆಯಲ್ಲಿ ಇಡ್ಲಿ ಮಾಡಿದ್ಮೇಲೆ ಅದರ ಸಂಪಣ ಸ್ವಲ್ಪ ಮಿಕ್ತು, ಅದನ್ನು ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಇವತ್ತು ನಮ್ಮ ಮನೆಯಲ್ಲಿ ನಾನು ನಮ್ಮ ದೊಡ್ಡಣ್ಣ ಇಬ್ಬರೇ ತಿಂಡಿಗಿರೋದು, ಎರಡನೇ ಅಣ್ಣ ಇಲ್ಲ, ಅವ್ನು ನಂಜನಗೂಡಿಗೆ ಹೋದ. ಸೊ ನಮ್ಮಿಬ್ಬರು ತಿಂಡಿಗೆ ಏನು ಮಾಡೋದು ಅಂತ ನೋಡ್ಕೊಂಡಾಗ ಈ ಸಂಪಣ ಇತ್ತು. ಇದರಲ್ಲಿ ದೋಸೆ ಮಾಡೋಣ ಅಥವಾ ಪಡ್ಡು ಮಾಡೋಣ ಅಂದ್ಕೊಂಡೆ. ಪಡ್ಡು ನಮ್ಮ ಮನೇಲಿ ನಮ್ಮ ಅಣ್ಣಂದ್ರು ಯಾರೂ ಇಷ್ಟಪಡಲ್ಲ, ನಾನು ಒಬ್ಬನೇ ತಿನ್ನಬೇಕು. ಸೊ ಆದ್ದರಿಂದ ಬೇಡ, ದೋಸೆನೇ ಮಾಡಿಬಿಟ್ರೆ ನಮ್ಮನೇಲಿ ವಾರ ಪೂರ್ತಿ ದೋಸೆ ಮಾಡಿ ಯಾವುದಾದ್ರೂ ದೋಸೆ, ಮೆಂತ್ಯ ದೋಸೆ, ಉದ್ದಿನ ದೋಸೆ, ರವೆ ದೋಸೆ, ಈ ರೀತಿ ಯಾವುದೇ ದೋಸೆ ಮಾಡಿ ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಆದ್ದರಿಂದ ನಾನು ದೋಸೆನೇ ಮಾಡಿಬಿಡೋಣ ಅಂದರೆ ಇದು ತರ್ತರಿಯಾಗಿರುತ್ತೆ, ನೋಡಿದ್ರಲ್ಲ, ಅದು ಇಡ್ಲಿ ರವೆ ಅಲ್ವಾ. ಸೊ ಆದ್ದರಿಂದ ಇದನ್ನು ಜಾರಿಗೆ ಹಾಕ್ಕೊಂಡಿದ್ದಾನೆ, ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಇದರಲ್ಲಿ ನಾನು ಉದ್ದು ಜಾಸ್ತಿ ಹಾಕಿದ್ದೆ, ಸೊ ಹುದುಗು ಜಾಸ್ತಿ ಬರುತ್ತೆ. ಆದ್ದರಿಂದ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಕಪ್ಪು. ನಿಮ್ಮ ಹತ್ರ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಯಾವುದು ಅವೈಲಬಿಲಿಟಿ ಇದೆ ಅದನ್ನು ಹಾಕ್ಕೊಂಡು ಜಾರಿಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎರಡನ್ನು ಹಿಟ್ಟನ್ನು ಈ ಸಂಪಣನ್ನು ಎರಡನ್ನು ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಿಟ್ಟು ದೋಸೆ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಸ್ವಲ್ಪ ಅರಿಶಿನನೂ ಹಾಕ್ಕೋಬೋದು, ನಾನು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ನುಣ್ಣಗೆ ರುಬ್ಬಿ ರುಚಿ ರುಚಿಯಾದ ಗರಿ ಗರಿಯಾದ ದೋಸೆಯನ್ನು ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅರ್ಧ ಸಂಪಣವನ್ನು ಹಾಕ್ಕೊಂಡಿದ್ದೀನಿ, ಅರ್ಧ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಅಡಿಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ನುಣ್ಣಗೆ ರುಬ್ಕೊಂಬಂದ್ಬಿಡ್ತೀನಿ. ನಂತರ ಉಳಿದ ಅರ್ಧವನ್ನು ಹಾಕ್ಕೋತೀನಿ. ಆವಾಗ ಅಡಿಗೆ ಅರಿಶಿನ ಹಾಕೋಲ್ಲ. ಉಪ್ಪು ಸಂಪಣದಲ್ಲೇ ಇದೆ, ಸೊ ಅದರಿಂದ ನಾನು ಎಕ್ಸ್ಟ್ರಾ ಉಪ್ಪನ್ನು ಹಾಕೋದಿಲ್ಲ. ಸ್ನೇಹಿತರೆ ನೋಡಿ, ಈ ಹದದಲ್ಲಿದೆ, ಸ್ವಲ್ಪ ಗಟ್ಟಿ ಇದೆ, ನಾನು ನೀರು ಹಾಕ್ಕೊತೀನಿ. ಸ್ನೇಹಿತರೆ ನೋಡಿ, ನನ್ನ ಹಳೆ ದೋಸೆ ಹೆಂಚನೆ ಇಟ್ಕೊಂಡಿದ್ದೀನಿ. ಈಗ ಅದು ಕಾದು ಬಂದಿದೆ. ನನಗೊಂಥರ ಭಾರಿ ಫ್ರೆಂಡ್ ಇದು. ಇದರಲ್ಲಿ ದೋಸೆ ಮಾಡೋದು ಅಂದರೆ ನನಗೆ ಬಹಳ ಇಷ್ಟ, ಅದಕ್ಕೋಸ್ಕರ ಅದನ್ನೇ ಇಟ್ಕೊಂಡಿದ್ದೀನಿ. ಈಗ ನಾನು ಕಲಸಿಟ್ಕೊಂಡಿರ್ತಕ್ಕಂಥ ಈ ಸಂಪಣವನ್ನು ಇದಕ್ಕೆ ಒಂದ್ಸರಿ ತಿರುಗಿಕೊಂಡು ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೀವು ಸೆಟ್ ದೋಸೆ ಥರ ಆದರೂ ಬಿಟ್ಕೊಳ್ಳಿ, ಅಥವಾ ಮಸಾಲೆ ದೋಸೆ ಥರ ಬೇಕಾದ್ರೂ ಬಿಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಹೇಗೆ ಕಾಣುತ್ತೆ ಇದು, ಮಂಗಳೂರು ಸೆಟ್ ದೋಸೆ ಥರ ಕಾಣಲ್ವಾ? ತುಂಬ ಚೆನ್ನಾಗಿ ಬರುತ್ತೆ. ನಾವು ನಮ್ಮ ಹತ್ರ ಏನಿದೆಯೋ ಅದೇ ಒಂದು ಪದಾರ್ಥಗಳಿಂದ ರುಚಿಕರವಾದ ತಿಂಡಿಯನ್ನು ನಾವು ಮಾಡ್ಕೋಬೋದು. ಅದಕ್ಕೋಸ್ಕರ ನಾವು ಏನು ತಿರುಗಾ ರುಬ್ಬೋದು ಏನು ಬೇಡ, ಏನಿದೆ ಅದರಲ್ಲೇ ನಾನು ತೋರಿಸಿದ್ದೀನಲ್ಲ ಆ ರೀತಿ ನೀವು ಮಾಡ್ಕೊಳ್ಳಿ. ನಿಮ್ಮಲ್ಲಿ ರುಚಿಕರವಾದ ಒಂದು ಸೆಟ್ ದೋಸೆ ಅಥವಾ ಮಸಾಲೆ ದೋಸೆ ಏನು ಬೇಕಾದರೂ ಮಾಡ್ಕೋಬೋದು ಇದರಿಂದ.
ನೋಡಿ, ಉದ್ದು ಸಾಕಷ್ಟು ಇರೋದ್ರಿಂದ ನಾನು ಏನೋ ಆಗಲಿ ಸೋಡಾ ಆಗಲಿ ಏನೂ ಹಾಕಿಲ್ಲ. ನೋಡಿ ಹೇಗೆ ತುತ್ತು ತುತ್ತು ಬರ್ತಾ ಇದೆ, ಮೃದುವಾಗಿಯೂ ತುಂಬ ಚೆನ್ನಾಗಿಯೂ ಬರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಸ್ನೇಹಿತರೆ. ನೋಡಿ ಬೆಂದು ಬಂದಿದೆ, ತೆಗೆದು ಹಾಕೊಳ್ಳೋಣ, ಏನು ಕಚ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನೀವು ಒಮ್ಮೆ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಈಸಿಯಾಗಿ ರುಚಿಕರವಾಗಿ ನಾವು ಬೆಳಗಿನ ಫಲಾಹಾರವನ್ನು ಮುಗಿಸ್ಕೋಬೋದು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಈ ರೀತಿ ಮಾಡ್ಕೊಳ್ಳೋದು ಇಷ್ಟ ಆಗುತ್ತಾ? ಈ ರೀತಿ ದೋಸೆಗಳನ್ನ ತಿನ್ನೋದು ಇಷ್ಟ ಆಗುತ್ತಾ? ಖಂಡಿತ ನನಗೆ ತಿಳಿಸಿ. ಯಾಕೆಂದರೆ ಒಬ್ಬೊಬ್ಬರು ಅಭಿರುಚಿ ಒಂದೊಂದು ಥರ ಇರುತ್ತಲ್ವ, ಆದ್ದರಿಂದ ನಾನು ಕೇಳಿದೆ ಅಷ್ಟೆ. ನೋಡಿ ತುಂಬ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನನಗೆ ಖಂಡಿತ ತಿಳಿಸಿ. ಸ್ನೇಹಿತರೆ, ನಾನೀಗ ತಿಂಡಿ ತಿನ್ನೋ ಕೂತ್ಕೊಂಡಿದ್ದೀನಿ. ನೋಡಿ ಹೇಗಿದೆ ಅಂತ. ಚಟ್ನಿ ಸಾಂಬಾರು ಎರಡೂ ಇದೆ, ತಿಂದು ಹೇಳ್ತೀನಿ. ಸಖತ್ತಾಗಿ ಬಂದಿದೆ ರೀ. ಈಗ ಸಾಂಬಾರು ಹಾಕ್ಕೊಂಡು ತಿಂತೀನಿ. ಸೂಪರಾಗಿದೆ, ಮಾಡ್ಕೊಳ್ಳಿ. ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ನಮಸ್ಕಾರಗಳು. ಜೈಗಣೇಶ.